ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಗೆಳತಿಗೆ ಬರೆಯುವ ಪತ್ರ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಗೆಳತಿಗೆ ಬರೆಯುವ ಪತ್ರ. ಮೊದಲನೇದಾಗಿ ಪ್ರೀತಿ ಗೆಳತಿ ಅಂತ ನಾವು ಶುರು ಮಾಡ್ತೀವಿ. ಇಲ್ಲಿ ಸಹನ, ಬೆಂಗಳೂರು, ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬರೀತಿರುವಂಥ ಪತ್ರ. ನಾ ಇಲ್ಲಿ ಕ್ಷೇಮವಾಗಿದ್ದೇನೆ, ನೀನು ಕೂಡ ಕ್ಷೇಮ ಎಂದು ತಿಳಿದಿದ್ದೇನೆ. ನಿನ್ನ ಪತ್ರ ತಲುಪಿತು, ಓದಿ ಸಂತೋಷವಾಯಿತು. ಕಳೆದ ವಾರ ನಾವೆಲ್ಲ ವಿದ್ಯಾರ್ಥಿಗಳು ಸೇರಿ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಂಡಿದ್ದೆವು. ಇತಿಹಾಸ ಪ್ರಸಿದ್ಧವಾದ ಸ್ಥಳಗಳು ಐಹೊಳೆ, ಬಾದಾಮಿ, ಪಟ್ಟದಕಲ್ಲುಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಶಿಲ್ಪಕಲೆಗಳನ್ನು ಕಣ್ತುಂಬಿಕೊಂಡೆವು ಮತ್ತು ಅದರ ಕುರಿತಾದ ಮಾಹಿತಿಗಳನ್ನು ತಿಳಿದುಕೊಂಡೆವು. ಮತ್ತು ಪ್ರವಾಸವು ನನಗೆ ತುಂಬ ಖುಷಿಯನ್ನು ಮತ್ತು ಜ್ಞಾನ ನೀಡಿ ಕೂಡ ನಮ್ಮ ಜೊತೆ ಬಂದಿದೆ. ಅಂದರೆ ಜ್ಞಾನವು ಕೂಡ ನಮಗೆ ಅದರಿಂದ ಸಿಕ್ತು. ಅದರಿಂದ ನಮಗೆ ಜ್ಞಾನ ಕೂಡ ನಮ್ಮ ಜೊತೆ, ಅಂದರೆ ನಾವು ಹೋಗೋದಷ್ಟೇ ಅಲ್ಲದೆ ನಮ್ಮ ಜೊತೆ ಜ್ಞಾನ ಕೂಡ ಬಂದಿದೆ, ಚೆನ್ನಾಗಿತ್ತು ಅಂತ ಹೇಳಲಾಗ್ತದೆ. ಇಲ್ಲಿ ನಾನು ಚೆನ್ನಾಗಿ ವ್ಯಾಸಂಗ ಮಾಡುತ್ತಿದ್ದೇನೆ. ನೀನು ನಿನ್ನ ಓದಿನ ಕಡೆಗೆ ಹೆಚ್ಚಿನ ಗಮನ ನೀಡು. ನಿನ್ನ ನೆನಪುಗಳಿಗೊಂದಿಗೆ ನಿನ್ನ ನೆನಪು ನಿನ್ನ ನೆನಪುಗಳೊಂದಿಗೆ ನಿನ್ನ ಪ್ರೀತಿ ಗೆಳತಿ ಸಹನ. ಇಲ್ಲಿ ಕೊನೆಯದಾಗಿ ಇವರಿಗೆ ಯಾರಿಗೆ ಬರೀತಿರೋದು ಶ್ರೇಯ, ಇರುವಂಥ ಊರು ಮೈಸೂರು. ಹೀಗಾಗಿ ಗೆಳತಿಗೆ ಬರೆಯುವ ಪತ್ರ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.